ಎಂಥ ದಾನ, ಅದೆಂಥ ಧರ್ಮ, ಮೆಚ್ಚಬೇಕು ಕಣ್ರಿ ನಮ್ಮ ರಾಜಕಾರಣಿಗಳನ್ನ. ವೋಟ್ ಹಾಕೋಕ್ಕಿಂತ ಮುಂಚೆ ನಮ್ಮ ರಾಜಕಾರಣಿಗಳು ಜನರಿಗೆ ಗುಂಡು ತುಂಡು ಹಂಚೋದನ್ನ ನೋಡಿರ್ತೀರ, ಕೇಳಿರ್ತೀರ. ಆದ್ರೆ ಇಲ್ಲಿ ನೋಡಿ, ಎಲೆಕ್ಷನ್ ಮುಗಿದು ರಿಸಲ್ಟ್ ಬಂದು ತಿಂಗಳು ಕಳೆದ ಮೇಲೆ ವೋಟ್ ಹಾಕಿದವರ ಕೈಗೆ ಬಿಯರ್ ಬಾಟ್ಲಿಗಳು, ಟೆಟ್ರಾ ಪ್ಯಾಕೆಟ್ಗಳನ್ನ ಇಟ್ಟು thanks ಹೇಳ್ತಿದ್ದಾರೆ ದೊಡ್ಡ ಮನುಷ್ಯರು. ಈಗ ನೀವು ನೋಡ್ತಿರೋದು chikkaballapura ದ ಹಾಲಿ bjp ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರಿನಲ್ಲಿ ಏರ್ಪಡಿಸಲಾಗಿದ್ದ ಅಭಿನಂದನಾ ಕಾರ್ಯಕ್ರಮದ ದೃಶ್ಯಗಳನ್ನ. ಇತ್ತೀಚೆಗೆ nelamangala ತಾಲೂಕಿನ ಬಾವಿಕೆರೆ ಅನ್ನೋ ಊರಿನ ದೊಡ್ಡ ಮೈದಾನದಲ್ಲಿ ನಡೆದ ಈ ಸಮಾರಂಭದಲ್ಲಿ ಗುಂಡು ತುಂಡು ಎಲ್ಲವನ್ನು ಕುಲ್ಲಂ ಕುಲ್ಲ ಆಗಿಯೇ ಜನರಿಗೆ ಹಂಚಲಾಗಿದೆ. ಸುಧಾಕರ್ ಅವರನ್ನ ಸಂಸದರಾಗಿ ಗೆಲ್ಲಿಸಿದ bjp ಮತ್ತು jds ಕಾರ್ಯಕರ್ತರಿಗೆ ಅಭಿನಂದನೆ ತಿಳಿಸುವ ಸಲುವಾಗಿ ಮೈತ್ರಿ ಹಬ್ಬ ಅನ್ನೋ ಹೆಸರಲ್ಲಿ ಈ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ವಿಪಕ್ಷ ನಾಯಕ r ashoka, JDSನ ಮಾಜಿ ಶಾಸಕ ಶ್ರೀನಿವಾಸ್ ಮೂರ್ತಿ ಸೇರಿದಂತೆ ಹಲವು ನಾಯಕರು ವೇದಿಕೆಯ ಮೇಲಿದ್ರು. ಆದ್ರೆ ಇಲ್ಲಿ ನಡೆದದ್ದು ಮೈತ್ರಿ ಹಬ್ಬವಲ್ಲ, ಬದಲಿಗೆ ಗುಂಡು ತುಂಡಿನ ಜಾತ್ರೆ. ಎರಡೂ ಪಕ್ಷದ ಕಾರ್ಯಕರ್ತರನ್ನ ಖುಷಿಪಡಿಸೋಕೆ ಅಂತ ಬರೋಬ್ಬರಿ 2 ಲಾರಿಗಳಲ್ಲಿ ಮದ್ಯದ ಬಾಟಲಿಗಳನ್ನ ತುಂಬಿ ತರಲಾಗಿತ್ತು. ಸ್ಟೇಜ್ ಮೇಲೆ ಅಭಿನಂದನಾ ಕಾರ್ಯಕ್ರಮ, ಅದೇ ಸ್ಟೇಜ್ ಹಿಂದೆ ಕಾರ್ಯಕರ್ತರಿಗೆ ಎಣ್ಣೆ ಬಾಡೂಟದ ಕಾರ್ಯಕ್ರಮ. ಅದು ಹೇಗಂತೀರಾ? ಎಣ್ಣೆಗಾಗಿ ಜನ ಮುಗಿ ಬೀಳ್ತಾರೆ ಅಂತ ಬ್ಯಾರಿಕೇಡ್ ಹಾಕಿ ಬೌನ್ಸರ್ಗಳನ್ನ ನಿಲ್ಲಿಸಿ ಬಿಯರ್ ಬಾಟಲ್ ಮತ್ತು ಪ್ಯಾಕೆಟ್ಗಳನ್ನ ಹಂಚಲಾಗ್ತಿತ್ತು. ಜನ ಕೂಡ ಶಿಸ್ತಿನಿಂದ ಸರದಿ ಸಾಲಿನಲ್ಲಿ ಬಂದು ತಮಗೆ ಬೇಕಾದ ಎಣ್ಣೆನ ಇಸ್ಕೊಂಡು ಕಬಾಬ್, ಚಿಕನ್ ಕೌಂಟರ್ಗಳನ್ನ ಹುಡುಕೊಂಡು ಹೋಗ್ತಿದ್ರು. ಹೀಗೆ 2 ಲಾರಿ ಎಣ್ಣೆ ನೋಡು ನೋಡುತ್ತಲೇ ಖಾಲಿಯಾಗಿದೆ. ಇಷ್ಟೆಲ್ಲ ಬಾನ್ಗಾಡಿತನ ನಡೆದದ್ದು ಹತ್ತಾರು ಜನ ಪೊಲೀಸರ ಕಣ್ಮುಂದೆ ಅನ್ನೋದು ನಿಜಕ್ಕೂ ವಿಪರ್ಯಾಸ. ತಮ್ಮ ಕಣ್ಣೆದುರಲ್ಲೇ ಕುಲ್ಲಂ ಕುಲ್ಲ ಗುಂಡಿನ ಜಾತ್ರೆ ನಡೀತಿದ್ರು, ಪೊಲೀಸರು ಮಾತ್ರ ಕಂಡು ಕಾಣದವರಂತೆ ನಿಂತಿದ್ರು. ಅದಕ್ಕೆ ಕಾರಣ ಅಲ್ಲಿ ನಡೀತಿದ್ದದ್ದು ಸಂಸದ ಸುಧಾಕರ್ ಅವರ ಕಾರ್ಯಕ್ರಮ ಅನ್ನೋಕೆ. ಅದೇ ಬೇರೆ ಯಾರಾದ್ರೂ ಜನಸಾಮಾನ್ಯರ ಫಂಕ್ಷನ್ಗಳಲ್ಲಿ ಹೀಗೆ ಎಣ್ಣೆನ ಹಂಚಿದ್ರೆ ಸುಮ್ನಿರ್ತಾರ ಅಂತ ಅವರನ್ನೇ ಕೇಳಬೇಕು. ಅಲ್ರಿ ಸುಧಾಕರ್, ನಿಮ್ಮ ಅಭಿನಂದನಾ ಕಾರ್ಯಕ್ರಮದಲ್ಲಿ ಎರಡೆರಡು ಲಾರಿ ಎಣ್ಣೆ ಹಂಚಿದ್ದಾರಂತಲ್ಲ, ವಿಡಿಯೋಗಳು ವೈರಲ್ ಆಗ್ತಿದ್ದಾವೆ ಅಂತ ಮಾಧ್ಯಮದವರು ಕೇಳಿದ್ರೆ ನಂಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ, ಕರ್ದಿದ್ರು ನಾನು ಹೋಗಿದ್ದೆ ಅಂತ ಜಾರ್ಕೊಂಡಿದ್ದಾರೆ. ವಿಪಕ್ಷ ನಾಯಕ ಅಶೋಕಣ್ಣಂದು ಅದೇ ಹಾಡು. ಸನ್ಮಾನ ಆದ ಕೂಡಲೇ ನಾನಲ್ಲಿಂದ ಹೊಂಟೋದೆ, ಅಲ್ಲೇನ್ ನಡೀತೋ ನಂಗೆ ಗೊತ್ತಿಲ್ಲ ಅಂತಿದ್ದಾರೆ. ಆದ್ರೆ ಅಲ್ಲಿ ನಡೆದದ್ದು ಸುಧಾಕರ್ ಅವರ ಅಭಿನಂದನಾ ಕಾರ್ಯಕ್ರಮ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಅಲ್ಲಿ ನೆರೆದಿದ್ದವರು bjp jds ಕಾರ್ಯಕರ್ತರು ಅನ್ನೋದು ಜಗಜ್ಜಾಹೀರಾಗಿದೆ. ಪೊಲೀಸರನ್ನೇ ವಾಚ್ಮನ್ಗಳ ತರ ಬಳಸಿಕೊಂಡು ಗುಂಡು ತುಂಡು ಹಂಚಿದ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದಾವೆ. ಇಷ್ಟಾದ್ರೂ ನಂಗೇನು ಗೊತ್ತಿಲ್ಲ ಅಂತಾರಲ್ಲ, ಇಂಥವ್ರಿಗೆ ಏನ್ ಹೇಳೋಕ್ ಸಾಧ್ಯ? ಜಾತ್ರೆಯಲ್ಲಿ ತೀರ್ಥ ಪ್ರಸಾದ ಹಂಚಿದ ಹಾಗೆ ಊರೂರಿಗೆ ಗುಂಡು ತುಂಡು ಹಂಚಿದವರ ಮೇಲೆ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳುತ್ತಾ ಇಲ್ಲ ಆಲ್ ರೈಟ್ ಅಂತ ಮುಂದಕ್ಕೆ ಹೋಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.